Hi friends, welcome to my channel. ಇವತ್ತಿನ ದಿನ ನಾವು ಬಟ್ಟಲು ಗಿಣ್ಣನ್ನು ಮಾಡೋದನ್ನು ತೋರಿಸ್ತಾ ಇದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ಎಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ಬಟ್ಟಲು ಗಿಣ್ಣನ್ನು ಮಾಡೋದಕ್ಕೆ ಆ ಹಾಲಿಗೆ ಬೆಲ್ಲವನ್ನು ಹಾಕಿಕೊಳ್ಳಿ. ಬಟ್ಲು ಗಿಣ್ಣು ಮಾಡೋ ಹಾಲಿಗೆ ಬೆಲ್ಲವನ್ನು ಹಾಕಿದ ನಂತರ ಒಂದು ಫ್ಯಾನ್ ಇಟ್ಕೊಳ್ಳಿ. ಅದಕ್ಕೆ ನಾಲ್ಕು ಕಲ್ಲನ್ನು ಇಟ್ಟುಕೊಳ್ಳಿ, ಅದು ಸ್ವಲ್ಪ ಬಿಸಿಯಾಗಲಿ. ಈಗ ಬೆಲ್ಲವನ್ನು ಕರಗಿಸಿ ಇಟ್ಟುಕೊಂಡಿರುವಂತಹ ಹಾಲನ್ನು ಸೋಸಿಕೊಳ್ಳಿ. ಏಲಕ್ಕಿಯನ್ನು ಕುಟ್ಟಿ ಒಂದು ಬೌಲಿಗೆ ಹಾಲು ಹಾಕಿ ಅದಕ್ಕೆ ಮೇಲೆ ಏಲಕ್ಕಿ ಪೌಡರ್ನ ಹಾಕಿ ಮುಚ್ಚಳವನ್ನು ಮುಚ್ಚಿ. ಈಗ ಆ ಫ್ಯಾನ್ ಕಲ್ಲನ್ನು ಏನಿಟ್ಟಿದ್ವಲ್ಲ ಆ ಫ್ಯಾನಿಗೆ ಇಡಿ. ಅರ್ಧ ಗಂಟೆ ಆದರೂ ಅದು ಬಿಸಿ ಆಗಬೇಕು. ಈಗ ಓಪನ್ ಮಾಡಿ ನೋಡಿ, ಎಷ್ಟು ಚೆಂದವಾಗಿ ಫ್ರೈ ಆಗಿದೆ, ಗಟ್ಟಿಯಾಗಿದೆ ಅಂತ. ಈಗ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.